ವೀಕ್ಷಕರೇ, ಆಫ್ರಿಕಾದ ಸಿಂಹಗಳ ಪ್ರೈಡ್ನ ಬಗ್ಗೆ ಇರುವ ರೋಮಾಂಚಕಾರಿ ಸಂಗತಿಗಳನ್ನು ಇಂದು ನಾನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನಮಸ್ಕಾರ ವೀಕ್ಷಕರೇ, ಅಲೆಮಾರಿ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಸಿಂಹದ ಹಲವಾರು ಗುಣಲಕ್ಷಣಗಳು ಇದನ್ನು ಇತರೆ ಕಾಡು ಪರಭಕ್ಷಕ ದೊಡ್ಡ ಬೆಕ್ಕುಗಳಿಗಿಂತ, ಅಂದರೆ ಚಿರತೆ, ಹುಲಿ, ಲೆಪರ್ಡ್ಗಳಿಗಿಂತ ಭಿನ್ನವಾಗಿರುವಂತೆ ಮಾಡಿದೆ. ಪ್ರಮುಖವಾದ ವ್ಯತ್ಯಾಸವೇನೆಂದರೆ ಅದರ ಸಾಮಾಜಿಕ ನಡವಳಿಕೆ. ಕೆಲವು ಸಿಂಹಗಳು ಅಲೆಮಾರಿಗಳಾಗಿರುತ್ತವೆ, ಪ್ರಯಾಣ ಮಾಡುವುದನ್ನು ಇಷ್ಟಪಡುತ್ತವೆ ಮತ್ತು ಒಬ್ಬಂಟಿಯಾಗಿ ಅಥವಾ ಜೋಡಿಯಾಗಿ ಬೇಟೆಯಾಡುತ್ತವೆ. ಬಹಳ ಸಿಂಹಗಳು ಗುಂಪನ್ನು ಕಟ್ಟಿಕೊಂಡು ಬದುಕುತ್ತವೆ. ಸಿಂಹಗಳ ಈ ಗುಂಪನ್ನು ಪ್ರೈಡ್ ಎಂದು ಕರೆಯುತ್ತಾರೆ. ಸಿಂಹದ ಈ ಪ್ರೈಡ್ನ ಗಾತ್ರವು ವ್ಯಾಪಕವಾಗಿ ಬದಲಾಗುವುದು ಮತ್ತು ಇದರ ರಚನೆಯು ಆಫ್ರಿಕನ್ ಮತ್ತು ಏಷ್ಯನ್ ಉಪಜಾತಿಗಳ ನಡುವೆ ಭಿನ್ನವಾಗಿರುತ್ತದೆ. ಆಫ್ರಿಕಾದಲ್ಲಿ ಸರಾಸರಿಯಾಗಿ ಒಂದು ಸಿಂಹದ ಗುಂಪು ಸುಮಾರು 2 ಅಥವಾ 3 ಗಂಡು ಮತ್ತು 5ರಿಂದ 10 ಹೆಣ್ಣುಗಳು ಮತ್ತು ಅವುಗಳ ಜೊತೆ ಮರಿಗಳನ್ನು ಒಳಗೊಂಡಿರುತ್ತವೆ. 40 ಸಿಂಹಗಳನ್ನು ಒಳಗೊಂಡಿರುವ ಪ್ರೈಡನ್ನು ಸಹ ನಾವು ಕಾಣಬಹುದು. ಆದರೆ ಅಪರೂಪದ ಏಷ್ಯನ್ ಸಿಂಹಗಳ ಉಪಜಾತಿಗಳಲ್ಲಿ ಗಂಡು ಮತ್ತು ಹೆಣ್ಣು ಸಿಂಹಗಳು ಬೇರೆ ಬೇರೆಯಾಗಿರುತ್ತವೆ. ಸಂಯೋಗದ ಸಮಯದಲ್ಲಿ ಮಾತ್ರ ಅವು ಕೂಡುತ್ತವೆ. ಪ್ರೈಡ್ನಲ್ಲಿರುವ ಹೆಣ್ಣು ಸಿಂಹದ ಮುಖ್ಯವಾದ ಕೆಲಸ ಬೇಟೆಯನ್ನು ಆಡುವುದು, ಮರಿಗಳನ್ನು ಹೆರುವುದು ಮತ್ತು ಅವುಗಳ ಪೋಷಣೆ ಮಾಡುವುದು. ಪ್ರೈಡ್ನಲ್ಲಿ ಹೆಣ್ಣು ಸಿಂಹಗಳು ಪ್ರಾಥಮಿಕ ಬೇಟೆಗಾರರು ಆದರೂ ಸಹ ಗಂಡು ಸಿಂಹಗಳು ಕೂಡ ಬೇಟೆಯನ್ನು ಆಡುತ್ತವೆ ಎಂದು ಕೆಲವು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಆದರೆ ಪ್ರೈಡ್ನಲ್ಲಿ ಬೇಟೆಯಾಡುವ ಬಹುಪಾಲು ಜವಾಬ್ದಾರಿಯನ್ನು ಹೆಣ್ಣು ಸಿಂಹಗಳು ನಿಭಾಯಿಸುತ್ತವೆ. ಗಂಡು ಸಿಂಹಗಳು ಪ್ರೈಡ್ನ ಪ್ರದೇಶದಲ್ಲಿ ಗಸ್ತು ತಿರುಗುತ್ತಾ ಹೊರಗಡೆಯಿಂದ ಬೇರೆ ಅಲೆಮಾರಿ ಗಂಡು ಸಿಂಹಗಳು ಅಥವಾ ನುಸುಳುಕೋರ ಪ್ರಾಣಿಗಳು ತಮ್ಮ ಪ್ರೈಡ್ನ ಪ್ರದೇಶದ ಸರಹದ್ದಿನೊಳಗೆ ನುಸುಳಿಬಾರದ ಹಾಗೆ ಅವುಗಳಿಂದ ರಕ್ಷಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತವೆ. ಒಟ್ಟಿನಲ್ಲಿ ಗಂಡು ಮತ್ತು ಹೆಣ್ಣು ಸಿಂಹಗಳು ತಮ್ಮ ಪ್ರೈಡನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋಗುವ ಎಲ್ಲ ರೀತಿಯ ಕೌಶಲ್ಯವನ್ನು ಹೊಂದಿರುತ್ತವೆ. ಪ್ರೈಡ್ನಲ್ಲಿರುವ ಸಿಂಹದ ಮರಿಗಳು 3 ವರ್ಷದ ನಂತರ ಪ್ರೈಡ್ನಿಂದ ಬಲವಂತವಾಗಿ ಹೊರಹಾಕಲ್ಪಡುತ್ತವೆ. ಬಂಧಿತ ಜನಸಂಖ್ಯೆಯು ಸಂತಾನೋತ್ಪತ್ತಿ ಖಿನ್ನತೆ, ಆನುವಂಶಿಕ ವೈವಿಧ್ಯತೆಯ ನಷ್ಟ ಮತ್ತು ಸೆರೆಯಲ್ಲಿ ಹೊಂದಿಕೊಳ್ಳುವಂಥ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಕೃತಿ ಸಹಜವಾಗಿ ಗಂಡು ಸಿಂಹಗಳಿಗೆ ತಮ್ಮ ಮರಿ ಗಂಡು ಸಿಂಹಗಳನ್ನು ಈ ರೀತಿ ಹೊರಹಾಕುವ ಗುಣವನ್ನು ಕೊಟ್ಟಿದೆ. ಇಲ್ಲವಾದರೆ ಗಂಡು ಮರಿ ಸಿಂಹಗಳು ತಮ್ಮ ಸಹೋದರಿ ಸಿಂಹಗಳೊಂದಿಗೆ ಅಥವಾ ಇನ್ನುಳಿದ ತಮ್ಮದೇ ಸಂಬಂಧಿಗಳಾದ ಹೆಣ್ಣು ಸಿಂಹಗಳೊಂದಿಗೆ ಕೂಡಿ ಸಂತಾನೋತ್ಪತ್ತಿ ಮಾಡಿದಾಗ ಹುಟ್ಟುವ ಮರಿಗಳಲ್ಲಿ ವೈವಿಧ್ಯತೆ ಇರುವುದಿಲ್ಲ ಅಥವಾ ಯಾವುದಾದರೂ ಆನುವಂಶಿಕ ನ್ಯೂನತೆಯನ್ನು ಹೊಂದಿರುತ್ತದೆ. ಇದು ಎಲ್ಲ ಜೀವಿಗಳಿಗೂ ಅನ್ವಯಿಸುತ್ತದೆ. ಹೀಗೆ ಸಂಬಂಧಿಗಳಲ್ಲಿ ಮದುವೆಯಾದ ಕೆಲವು ಮನುಷ್ಯರಲ್ಲಿ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟಿರುವುದನ್ನು ನೀವು ನೋಡಬಹುದು. ಆದರೆ ಪ್ರಾಣಿಗಳಲ್ಲಿ ಇವೆಲ್ಲದರ ಪರಿವಿಲ್ಲದೆ ಇದನ್ನು ತಡೆಗಟ್ಟಲು ಪ್ರಕೃತಿ ಸಹಜವಾಗಿಯೇ ಗಂಡು ಮರಿ ಸಿಂಹಗಳು ಪ್ರೈಡ್ನಿಂದ ಹೊರಹಾಕಲ್ಪಡುತ್ತವೆ. ಹೀಗೆ ಹೊರಬಂದ ಸಿಂಹದ ಮರಿಗಳು 2 ವರ್ಷ ಅಲೆಮಾರಿಗಳಾಗಿ ತಿರುಗುತ್ತವೆ. ಕೆಲವೊಮ್ಮೆ ಅಲೆಮಾರಿ ಸಿಂಹಗಳು ಜೀವನ ಪರ್ಯಂತ ಅಲೆಮಾರಿಗಳಾಗಿರುತ್ತವೆ. ಈ ದೀರ್ಘಾವಧಿಯ ಅಲೆಮಾರಿ ಗಂಡು ಸಿಂಹಗಳು ಸಂತಾನೋತ್ಪತ್ತಿ ಮಾಡುವುದು ವಿರಳ, ಏಕೆಂದರೆ ಪ್ರೈಡ್ನಲ್ಲಿರುವ ಫಲವತ್ತಾದ ಹೆಣ್ಣುಗಳು ಅದರ ಸದಸ್ಯರಿಂದ ಹೊರಗಿನ ಗಂಡು ಸಿಂಹಗಳಿಂದ ರಕ್ಷಿಸಲ್ಪಡುತ್ತವೆ. 5 ವರ್ಷದ ನಂತರ ಕೆಲವು ಸಹೋದರ ಅಲೆಮಾರಿ ಗಂಡು ಸಿಂಹಗಳು ಅಥವಾ ಅನುಭವ ಹೊಂದಿದ ಗಂಡು ಸಿಂಹ ಮತ್ತು ಅಲೆಮಾರಿ ಗಂಡು ಸಿಂಹಗಳು ಒಕ್ಕೂಟವನ್ನು ಮಾಡಿಕೊಂಡು ಅಸ್ತಿತ್ವದಲ್ಲಿರುವ ಪ್ರೈಡ್ನ ಗಂಡು ಸಿಂಹಗಳನ್ನು ಸೋಲಿಸಿ ಓಡಿಸುವುದರ ಮೂಲಕ ಅಥವಾ ಕೆಲವೊಮ್ಮೆ ಕೊಲ್ಲುವುದರ ಮೂಲಕ ತಮ್ಮ ಹತೋಟಿಗೆ ತೆಗೆದುಕೊಳ್ಳುತ್ತವೆ. ಹಾಗೂ ಆ ಪ್ರೈಡ್ನಲ್ಲಿರುವ ವಯಸ್ಕ ಹೆಣ್ಣು ಸಿಂಹಗಳನ್ನು ಹೊರತುಪಡಿಸಿ ಸಿಂಹದ ಮರಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಲ್ಲುತ್ತವೆ. ನಂತರ ಪ್ರೈಡ್ನಲ್ಲಿರುವ ಹೆಣ್ಣು ಸಿಂಹಗಳೊಂದಿಗೆ ಸೇರಿಕೊಂಡು ಪ್ರೈಡ್ನ ಮುಂದುವರಿಸುತ್ತವೆ. ಪ್ರೈಡ್ನಿಂದ ಸೋಲಿಸಿ ಕಳಿಸಲ್ಪಟ್ಟಂಥ ಗಂಡು ಸಿಂಹಗಳು ಬಲಶಾಲಿಯಾಗಿದ್ದರೆ ಇನ್ನೊಂದು ಪ್ರೈಡನ್ನು ವಶಪಡಿಸಿಕೊಳ್ಳಬಹುದು. ವಯಸ್ಸಾಗಿದ್ದರೆ ಅಥವಾ ಬೇಟೆಯಾಡಲು ಅಶಕ್ತವಾಗಿದ್ದರೆ ಹಸಿವಿನಿಂದ ಬಳಲಿ ಸಾಯಲೂಬಹುದು. ಒಟ್ಟಿನಲ್ಲಿ ಗಂಡು ಸಿಂಹಗಳ ಜೀವನ ಆಫ್ರಿಕಾದಲ್ಲಿ ಅಷ್ಟು ಸುಲಭವಾಗಿರುವುದಿಲ್ಲ.
ಜೀವನ ಪರ್ಯಂತ ಅವುಗಳು ತಮ್ಮ ಅಸ್ತಿತ್ವಕ್ಕೋಸ್ಕರ ಹೋರಾಡಬೇಕು. ಬಲಶಾಲಿಯಾದ ಗಂಡು ಸಿಂಹಗಳು ಒಕ್ಕೂಟವನ್ನು ಮಾಡಿಕೊಂಡರೆ ದೀರ್ಘಕಾಲದವರೆಗೂ ಅವು ಪ್ರೈಡನ್ನು ನಡೆಸಬಹುದು. ಇದಕ್ಕೆ ಉದಾಹರಣೆ ಆಫ್ರಿಕಾದ ಕ್ರೂಗರ್ ಅಂತಾರಾಷ್ಟ್ರೀಯ ಉದ್ಯಾನವನದ ಸಬಿ ಸ್ಯಾಂಡ್ಸ್ನ ಮೊಪ್ಪಗೋ ಸಹೋದರ ಸಿಂಹಗಳ ಒಕ್ಕೂಟ. ಈ ಒಕ್ಕೂಟದ 6 ಗಂಡು ಸಿಂಹಗಳಲ್ಲಿ 5 ಗಂಡು ಸಿಂಹಗಳು ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದ ಸಹೋದರ ಸಿಂಹಗಳಾಗಿದ್ದವು. ಇನ್ನೊಂದು ಗಂಡು ಸಿಂಹ ಬೇರೊಂದು ಪ್ರೈಡ್ನಿಂದ ಬಂದಿತ್ತು. ಈ ಸಿಂಹಗಳ ಒಕ್ಕೂಟ 70,000 ಹೆಕ್ಟೇರ್ ಪ್ರದೇಶವನ್ನು ತಮ್ಮ ಸ್ವಾಧೀನದಲ್ಲಿಟ್ಟುಕೊಂಡಿದ್ದವು. ಹೆಣ್ಣು ಸಿಂಹಗಳಿಗೆ ಹೋಲಿಕೆ ಮಾಡಿದರೆ ಗಂಡು ಸಿಂಹಗಳ ಜೀವಿತಾವಧಿಯು ಕಡಿಮೆಯಾಗಿರುತ್ತದೆ. ಏಕೆಂದರೆ ಅವುಗಳ ಬದುಕು ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ ಸಂಘರ್ಷದಿಂದ ಕೂಡಿರುತ್ತದೆ. ಹೆಣ್ಣು ಸಿಂಹಗಳು ತಮ್ಮ ಪ್ರೈಡನ್ನು ಬೇರೆ ಯಾವುದೇ ಗಂಡು ಸಿಂಹಗಳು ಆಕ್ರಮಣ ಮಾಡಿ ವಶಪಡಿಸಿಕೊಂಡರೂ ಅವುಗಳು ಆ ಪ್ರೈಡ್ನಲ್ಲಿಯೇ ಇರಬಹುದು. ಆದರೆ ಈ ಹಿಂದೆ ಅವುಗಳ ಪಡೆದ ಸಂತಾನವನ್ನು ಕೆಲವೊಮ್ಮೆ ಪ್ರೈಡನ್ನು ವಶಪಡಿಸಿಕೊಂಡ ಗಂಡು ಸಿಂಹಗಳು ಕೊಲ್ಲುತ್ತವೆ. ಮತ್ತೆ ಅವುಗಳು ಸಂತಾನವನ್ನು ಹೊಸದಾಗಿ ಪ್ರೈಡನ್ನು ವಶಪಡಿಸಿಕೊಂಡ ಗಂಡು ಸಿಂಹಗಳಿಂದ ಪಡೆಯಬಹುದು.
ಗಂಡು ಸಿಂಹ ಹೆಣ್ಣು ಸಿಂಹದೊಂದಿಗೆ ಸುಮಾರು 50ರಿಂದ 60 ಬಾರಿ ಸಂಭೋಗ ಮಾಡಿದಾಗ ಮಾತ್ರ ಹೆಣ್ಣು ಸಿಂಹ ಗರ್ಭ ಧರಿಸುತ್ತವೆ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ರೋಮಾಂಚನಕಾರಿಯಾಗಿದ್ದವು ಆಫ್ರಿಕಾದ ಸಿಂಹಗಳ ಬಗ್ಗೆ ಇರುವ ಸಂಗತಿಗಳು. ನಾನು ಮುಂದೆ ಇಂಥದೇ ಸ್ವಾರಸ್ಯಕರವಾದ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರುತ್ತೇನೆ. ನನ್ನ ಇನ್ನಷ್ಟು ವಿಡಿಯೋಗಳನ್ನು ನೀವು ವೀಕ್ಷಿಸಲು ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.